ಸಾಮಾನ್ಯವಾಗಿ ನಿತ್ಯ ಬಳಕೆಯಲ್ಲಿರುವಂಥದ್ದು ಅಂತ ಹೇಳಿದ್ರೆ ವೈದ್ಯೋ ನಾರಾಯಣೋ ಹರಿಹಿ ಅಂತ. ಅಂದರೆ ವೈದ್ಯ ಸಾಕ್ಷಾತ್ ನಾರಾಯಣ ಅಂತ. ಅದು ಹಾಗಲ್ವೇ ಅಲ್ಲ, ನಾರಾಯಣ ವೈದ್ಯ ಅಂತ. ನಾರಾಯಣ ವೈದ್ಯ ಆದರೆ ನಮಗೇನ್ರಿ ಅಂತ ಕೇಳ್ಬೋದು. ನಾರಾಯಣ ವೈದ್ಯ ಆಗೋದು ಯಾವಾಗ ಅಂತ ಹೇಳ್ತಾರೆ. ಪರಮಪುರುಷನಾದಂತಹ ನಾರಾಯಣ ವೈದ್ಯನಾಗೋದು ಯಾವಾಗ ಅಂತ ಅದಕ್ಕೂ ಒಂದು ಸಂದರ್ಭ ಇದೆ. ಯಾವಾಗ ಅಂತ ಹೇಳಿದ್ರೆ ಅದನ್ನು ಹೇಳ್ತಾರೆ. ಶರೀರೇ ಜರ್ಜರೀಭೂತೆ ವ್ಯಾಧಿಗ್ರಸ್ತೆ ಕಲೇವರೆ ಔಷಧಂ ಜಾಹ್ನವಿ ತೋಯಂ ವೈದ್ಯೋ ನಾರಾಯಣೋ ಹರಿಹಿ ಅಂತ. ಅಂದರೆ ಕೆಲವು ಸಂದರ್ಭಗಳಲ್ಲಿ ಈ ಸಾಮಾನ್ಯ ವೈದ್ಯರಿರ್ತಾರಲ್ಲ, ಅವರು ಕೆಲಸಕ್ಕೆ ಬರೋದು ನಿಂತು ಹೋಗುತ್ತೆ ಅಂತ. ಅದನ್ನು ಕೆಲವರು ವೈದ್ಯರು ತುಂಬ ಚೆನ್ನಾಗಿ ತಿಳ್ಕೊಂಡ್ಬಿಟ್ಟಿದ್ದಾರೆ. ನಾವೇನೂ ಇಲ್ಲ, ಹೇಗೆ ಅರ್ಜುನ ಹೇಳ್ಕೊಳ್ತಾನೆ ನಿಮಿತ್ತ, ಆ ರೀತಿಯಾಗಿ ನಾವು ಕೂಡ ನಿಮಿತ್ತ ಮಾತ್ರರು ಅಂತ ಈ ದೇವಿ ಶೆಟ್ಟಿ ಇಂಥವರೆಲ್ಲ ಭಾರವನ್ನು ಭಗವಂತನ ಮೇಲೆ ಹಾಕ್ತಾರೆ, ಆ ಚಿಕಿತ್ಸಾ ಭಾರವನ್ನು ಕೂಡ. ಅದಿರಲಿ, ಇಲ್ಲಿ ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳಿದ್ರೆ ಪರಮಪುರುಷನಾದಂತಹ ನಾರಾಯಣನೇ ವೈದ್ಯ ಅಂತ. ಯಾವ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ಶರೀರೇ ಜರ್ಜರೀಭೂತೆ ವ್ಯಾಧಿಗ್ರಸ್ತೆ ಕಲೇಬರೆ. ನಾವು ಒಂದು ಜೀವನ ಮಾಡ್ತೀವಿ, ಒಂದಷ್ಟು ದಿವಸ ಆದಮೇಲೆ ಏನೋ ರೋಗಗಳೆಲ್ಲ ಬರುತ್ತೆ, ಅದಕ್ಕೆ ಚಿಕಿತ್ಸೆಗಳನ್ನು ಸಾಮಾನ್ಯ ವೈದ್ಯರ ಮೂಲಕ ತಗೊಳ್ತೀವಿ, ನಾವೇ ಮಾಡ್ಕೊಳ್ತೀವಿ. ಅದು ಸ್ವಲ್ಪ ಮಟ್ಟಿಗೆ ವಾಸಿ ಆಗುತ್ತೆ, ಸ್ವಲ್ಪ ಮಟ್ಟಿಗೆ ವಾಸಿ ಆಗೋದು ನಿಂತು ಹೋಗುತ್ತೆ. ಒಟ್ಟಿನಲ್ಲಿ ವ್ಯಾಧಿ ಮುಂದುವರಿಯುತ್ತೆ. ಆ ವ್ಯಾಧಿ ಉಲ್ಬಣವಾಗಿ ಇನ್ನು ವಾಸಿನೇ ಆಗೋಲ್ಲ ಅನ್ನೋ ಅಂತಹ ಸಂದರ್ಭ ಬಂದಾಗ ಶರೀರೇ ಜರ್ಜರೀಭೂತೆ, ಶರೀರ ಪೂರ್ತಿ ಜೀರ್ಣವಾಗಿ ಜರ್ಜರವಾಗೋ ಜರ್ಜರಿತವಾಗೋಗುತ್ತಲ್ಲ, ಅಂಥ ಸಂದರ್ಭದಲ್ಲಿ ಶರೀರೇ ಜರ್ಜರೀಭೂತೆ ವ್ಯಾಧಿಗ್ರಸ್ತೆ ಕಲೇಬರೆ ಅಂದರೆ ಇಡೀ ದೇಹದಲ್ಲಿ ವ್ಯಾಧಿ ಆಕ್ರಮಿಸಿಕೊಂಡಿರುವಾಗ ತನ್ನದೇ ಈ ದೇಹ ಇನ್ಯಾರ್ದು ಅಲ್ಲ ಅಂತ ವ್ಯಾಧಿ ತನ್ನ ಅಸ್ತಿತ್ವವನ್ನು ಅಲ್ಲಿ ಸಾಧನೆ ಮಾಡ್ತಾ ಇರೋವಾಗ ಏನಾಗತ್ತೆ, ಇನ್ನು ಉಳಿದಿದ್ದು ಒಂದೇ ಒಂದು ಏನು ಅಂತ ಹೇಳಿದ್ರೆ ಪರಮಪದಕ್ಕೆ ಹೋಗೋದು ಅಂತ. ಆ ಸಂದರ್ಭದಲ್ಲಿ ಔಷಧಂ ಜಾಹ್ನವಿ ತೋಯಂ, ಬೇರೆ ಇನ್ಯಾವ ಔಷಧಿಯೂ ಕೆಲಸ ಮಾಡೋದಿಲ್ಲ. ಆಗ ಜಾಹ್ನವಿ ತೋಯ, ನಮ್ಮಲ್ಲೆಲ್ಲ ಮೃತ್ಯುಮುಖರಾದಾಗ ಇನ್ನೇನು ಹೋಗೇ ಬಿಡ್ತಾರೆ ಅನ್ನೋವಾಗ ಬಾಯಿಗೆ ಗಂಗಾಜಲವನ್ನು ಹಾಕೋದು ಉಂಟಲ್ವೇ, ಅದು ಔಷಧಂ ಜಾಹ್ನವಿ, ಅದೊಂದೇ ಔಷಧಿ ಕೆಲಸ ಮಾಡೋದು. ಇನ್ನು ಕರ್ಕೊಂಡು ಹೋಗಿ ಏನು ಮಾಡ್ತಾರೆ ಅಂದರೆ ಆ ಮಹಾವೈದ್ಯ ಇದ್ದಾನೆ ನಾರಾಯಣ ಅಂತ. ಹಾಗೆ ಔಷಧಂ ಜಾಹ್ನವಿ ತೋಯಂ ವೈದ್ಯೋ ನಾರಾಯಣೋ ಹರಿಹಿ ಅಂತ. ಇದರ ಅರ್ಥ ಇಷ್ಟೇ. ಅಂದರೆ ವೈದ್ಯರನ್ನು ನಾರಾಯಣ ಸ್ವರೂಪದಲ್ಲಿ ನೋಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಈ ವಿಚಾರ ಶ್ಲೋಕ ಇರೋದು ಹೀಗೆ, ಇದರ ಹಿನ್ನೆಲೆಯಲ್ಲಿರುವಂತಹ ವಿಚಾರ ಹೀಗೆ ಅಂತ ಸ್ಪಷ್ಟಪಡಿಸ್ತಾ ಇದ್ದೀನಿ ಅಷ್ಟೆ. ವೈದ್ಯೋ ನಾರಾಯಣೋ ಹರಿಹಿ ಅಂದರೆ ಸಾಕ್ಷಾತ್ ನಾರಾಯಣನೇ ವೈದ್ಯ. ಆ ಸಂದರ್ಭದಲ್ಲಿ ಬೇರೆ ವೈದ್ಯರು ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಷ್ಟೆ.